ಏನಾಯ್ತಪ್ಪ, ಏನೋ ಹೇಳತ್ತಿದ್ದಲ್ಲ? ಒಂದು ನಿಮಿಷ ನನ್ನ ಮಾತು ಕೇಳ್ಕೊಂಬಿಡಿ. ಕೆಲವರು ಕಮೆಂಟ್ ಮಾಡಿದರು ಕತೆ ಚೆನ್ನಾಗಿಲ್ಲ ಮತ್ತು ಜಾನ್ವಿನ ಮಂಜು ಜೊತೆ ಮದುವೆ ಮಾಡಿಸ್ಬೇಡಿ ಅಂತ. ಒಂದು ಮನೆ ಅಂದಮೇಲೆ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಸೊ ಅದು ಕತೆ ಅಲ್ಲ, ನಾನಾಗೆ ಕ್ರಿಯೇಟ್ ಮಾಡಿದ್ದು ಅಲ್ಲ, ಜೀವನದಲ್ಲಿ ನಡೆದಂಥ ಘಟನೆ ಅದನ್ನು ತೋರಿಸ್ತಾ ಇದ್ದೀನಿ. ಇನ್ನೂ ನಡೀತಾನೆ ಇದೆ. ಲಕ್ಷ್ಮೀ ಜೀವನದಲ್ಲಿ ಎಲ್ಲ ಒಳ್ಳೇದಾಯಿತು, ಮಕ್ಕಳು ಮರಿ ಆಗಿ ಎಲ್ಲ ಚೆನ್ನಾಗಿದ್ದಾಳೆ ಅನ್ನೋ ಅಷ್ಟರಲ್ಲಿ ಅವಳ ಗಂಡಗ ಪಾಪ ಯಾರೋ ನಿಜವಾಗ್ಲೂ ನಿಜವಾಗ್ಲೂ ಏನೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ. ಈಗ ಅವ್ರು ಎಲ್ಲ ಚಲೋ ಇದ್ದರು, ಅವ್ರ ಲೈಫಲ್ಲಿ ಸಟ್ಲಾಗಿದ್ದರು. ಪಾಪ ಈಗ ಆಕೆ ಕತೆ ಹೇಳೋ ಪರಿಸ್ಥಿತಿಲೂ ಇಲ್ಲ, ಆ ಸಿಚುವೇಶನ್ಗೆ ಬಂದ್ಬಿಟ್ಟೈತಿ ಈಗ ಆಕಿದು. ಎಲ್ಲ ಚಲೋ ಆಗಿ ಎಲ್ಲ ಚಂದ ನಮಗೆ ಜೀವನ ನಡ್ಕೊಂತ ಹೋಗ್ಕತ್ತಲ್ಲ, ಇವ್ರು ಯಾಕೆ ಚಲೋ ಉಳಿಬೇಕು ಅನ್ನೋ ಕಾರಣಕ್ಕೆ ನಿಜವಾಗ್ಲೂ ರೀ ನಿಜ ಜೀವನದಲ್ಲಿ ಕಣ್ಣೀರು ಹಾಕೊಂತ ಹೇಳ್ತಾ ಇದ್ದೀನಿ. ನಿಜ ಜೀವನದಲ್ಲಿ ಮತ್ತೆ ಅವಳಿಗೆ ಅದೇ ಘಟನೆನ ತೊಗೊಂಡು ಬಂದು ಇಟ್ಟಿದ್ದಾರೆ ಈಗ ಜೀ ಜನ. ಯಾಕೆಷ್ಟು ಹೊಟ್ಟೆ ಉರಿನೋ ಗೊತ್ತಿಲ್ಲ, ಏನು ಮಾಟ ಮಂತ್ರ ಮಾಡಿಸಿದಾರೋ ಗೊತ್ತಿಲ್ಲ. ಪಾಪ ಪರಿಸ್ಥಿತಿ ಫುಲ್ಲು ಕೆಟ್ಟೋಗಿದೆ. ಅವಳ ಕತೆ ಹೇಳುವಷ್ಟು ಇದಿಲ್ಲ. ಅವಳು ಹೇಳಿರೋ ಕತೆನ ನಾನೀಗ ಮಾಡ್ತೇನೆ, ಮಾಡ್ತಾ ಇರೋದು ಮೊದಲಿಂದ ಅವಳು ಏನು ಹೇಳಿದಾಳಲ್ಲ ಇನ್ನೂ ಹದಿನೈದು ವರ್ಷದ ಹಿಂದಿಂದು ಅದನ್ನು ಮಾಡಾಕತ್ತೇನೆ ನಾನು. ಅಂದ್ರೆ ಹದಿನೈದು ವರ್ಷ ಅವಳ ಮದುವೆ ಸ್ಟಾರ್ಟ್ ರನ್ನಿಂಗಲ್ಲಿ ಹೆಂಗಿತ್ತು ಅದನ್ನು ಮಾಡಾಕತ್ತೇನೆ. ಈಗ ಅವಳು ಪಾಪ ಮೂರು ಮಕ್ಕಳಾಗಿ, ಮಕ್ಕಳು ಮರಿಯಾಗಿ, ಆಮೇಲೆ ಗಂಡ ಅವಳು ಎಲ್ಲ ಚೆನ್ನಾಗೇ ಇದ್ದರು. ಆದರೆ ಅವಳು ಅವ್ರ ಗಂಡನಿಗೆ ಮತ್ತೆ ಈಗ ಪಾಪ ಅವ್ನಿಗೆ ಏನು ಮಾತಾಡ್ತಾ ಇದ್ದೀನಿ ಅನ್ನೋ ಅವನಿಗೆ ಖಬರ್ ಇಲ್ದಂಗೆ ಅವನನ್ನು ಒಂಥರ ಹುಚ್ಚನ್ನು ಮಾಡಿಬಿಟ್ಟಿದ್ದಾರೆ ಈಗ. ಅವಳು ಅವನನ್ನು ಸರಿ ಮಾಡ್ಕೊಳಕ್ಕೆ ಓಡಾಡ್ತಾ ಇದ್ದಾಳೆ. ಆ ಸಿಚುವೇಶನಲ್ಲಿ ತೊಗೊಂಡು ಬಂದಿದ್ದಾರೆ ಜನ. ಇಷ್ಟು ಕೆಟ್ಟ ಜನ ಇರ್ತಾರಲ್ಲ ಈ ಜಗತ್ತಲ್ಲಿ, ಒಬ್ಬರು ಒಳ್ಳೆಯವ್ರಾಗತ್ತಾರಂತಂದ್ರೆ ಅವ್ರನ್ನ ಇರಲಿ ಬಿಡಿ ಅಂತಂದ್ರೆ ಮಾತಾಡೋದು ಭಾಳ ಸುಲಭ. ಅದನ್ನು ನೋವು ಅನುಭವಿಸ್ತಾ ಇದ್ದಾಳಲ್ಲ ಅವಳು, ಅಷ್ಟು ಕೆಟ್ಟಾಗೈತಿ. ನಿಜ ರೀ, ನಿಜ ನನಗೆ ಕಣ್ಣೀರು ಬರ್ತೈತೆ, ಏನೂ ಮಾಡೋಕ್ಕಾಗಲ್ಲ.
ಏನತ್ತೆ, ಏನಾಯಿತು? ಅದು ಅತ್ತೆ, ಅದು ನಮ್ಮ ಅತ್ತೆ ಮಗಳು ಒಬ್ಳು ಇದ್ದಾಳೆ ಜಾನ್ವಿ ಅಂಥೇಳಿ. ಆಕೆ ಅಂದ್ರೆ ಆಕೆ ನಮ್ಮ ತಮ್ಮನ ಇಷ್ಟಪಡಕತ್ತಾಳಂತ, ಮದುವೆ ಆದ್ರೆ ಅವನೇ ಆಗಬೇಕು, ನನಗೆ ಶಾರದಾ ಅತ್ತೆ ಅಂದರೆ ಇಷ್ಟ, ಮತ್ತು ನಿಮ್ಮ ಮನೆಯವ್ರು ಅಂದ್ರೆ ನಂಗೆ ತುಂಬ ಇಷ್ಟ, ನಂಗೆ ಬೇರೆ ಮನೆಗೆ ಹೋಗಿ ಬದುಕೋಕ್ಕಾಗಲ್ಲ ಅಂತ ಅಂದ್ಲು. ಹಾಗಾಗಿ ನಮ್ಮ ಮನೇಲಿ ಎಲ್ಲ ಬೇಡ, ನಿಮ್ಮವ್ವ ಸರಿ ಇಲ್ಲ, ನನ್ನ ಮಗನ ಜೀವನ್ದಾಗ ಆಟ ಆಡ್ಬಿಟ್ಟಾಳ, ಅವ್ನ ಜೀವನನ ಹಾಳು ಮಾಡಕ್ಕೆ ನೋಡಿದ್ಲು, ಬೇಡ ಅಂತ ನಮ್ಮವ್ವ ಅಂತಂದಾರ. ಅಂದದಕ್ಕೆ ಇನ್ನು ಇವ್ರು ಬ್ಯಾಡ ಅಂತಾರೆ, ನಾನು ಒಪ್ಕೊಳ್ಳೋದೇ ಇಲ್ಲ ಅಂತ ವಿಷ ಕುಡ್ದು ಬಿಟ್ಟಾಳೆ.
ಹೌದಾ? ಅವತ್ತು ಹೋಗಿ ನಾವು ಬೈದು ಬುದ್ಧಿ ಹೇಳಿ ಬಂದಿದ್ದಲ್ಲ ಅವ್ರ ಮಗಳ?
ಹ್ಞೂ ಅತ್ತೆ, ಅವ್ರ ಮಗಳೇ. ಅದಕ್ಕೆ ಹೆಂಗೋ ತಾಬಿಡ್ತು ಬಿಡು, ನಾವು ದವಾಖಾನಿಗೆ ಹಾಕಿದೆವು, ಮಾಡಿದು ತೋರಿಸಿದು ಎಲ್ಲ ಆಯಿತು. ಆಕೆ ಕಮ್ಮಿನೂ ಆತು, ದೇವ್ರ ದಯೆ ಮತ್ತು ದೇವ್ರು ಅದಾನಂತ ಅನ್ಕೋಬೇಕು ರೀ. ಏನಾರು ಆಗಿ ಸತ್ತಿದ್ಲು ಅಂದ್ರೆ ಅದು ನಮ್ಮ ಮೇಲೆ. ಎಲ್ಲ ಕಮ್ಮಿನೂ ಆತು, ಎಲ್ಲ ಆತು. ಆತು ಇನ್ನು ಕೆಲಸ ನಾವು ಇದನ್ನು ಮಾಡಿದ್ವು. ಅಪ್ಪ ಅವ್ವ ಕೇಳಕ್ಕೆ ಹೋಗಿದ್ದಾರೆ.
ಅಲ್ಲ, ಕೊಡಬೇಕಲ್ಲ ಆಕಿ. ಅವ್ರವ್ವ ಮೊದಲ ಬ್ರಹ್ಮರಾಕ್ಷಸ ಇದ್ದಂಗೆ ಅದಾಳ. ಆಯ್ತು ಬಿಡು, ಕೊಟ್ರು ಆಯಿತು. ಏನಂತ ಈಗ ಮತ್ತು ನಿಮ್ಮ ಮದುವೆಲಿ ಅವ್ರ ಮದುವೆ ಅಂತಾನ?
ಹ್ಞೂ, ಹಂಗೆ ಅನ್ನತ್ತೀರವ್ವ. ಅದು ಮದ್ವೆ ಖರ್ಚು ಮತ್ತು ನಮ್ಮದು ಎಷ್ಟು ಬರ್ತೈತಲ್ಲ ಅಷ್ಟು ಕೊಡ್ತೀವಿ, ಮತ್ತು ಅದ್ರಾಗ ಮದ್ವೆ ಮಾಡ್ರೆ ಆತು ಅಂತ ಅನ್ನತ್ತೀರಿ. ಇರಲಿ ಬಿಡಪ್ಪ, ಮದ್ವೆ ಖರ್ಚು ಮತ್ತು ಯಾಕೆ ಅವ್ರು ಸುಮ್ಮ ಕೊಡ್ತಾರೆ? ಹೆಂಗೋ ಈಗ ನಿಮ್ಮ ಮದ್ವೆಯಾಗ ನಾವು ಅಡ್ಗೆನ ಮಾಡ್ಸಾಕತ್ತೀವಿ, ಮತ್ತು ಎಲ್ಲ ಛತ್ರನೂ ನೋಡಿದ್ದೀವಿ, ಎಲ್ಲ ಆಗೈತಿ ಎಲ್ಲ ಆಗೈತಿ. ನಿಮಗೆ ನಾವು ಅರ್ಬಿ ತೆಗ್ಸೇವಿ, ಒಡವೆ ತೆಗ್ಸೇವಿ, ನಿಮ್ಮದು ನೀವು ಏನೈತಿ ನೀವು ಹಾಕೋರಿ, ನೀವು ಮಾಡಿರಿ. ನನ್ನ ಮಗಳದ್ದು ಏನು ತಾಳಿ ಚೈನ್ ಐತೆ ಅದೆಲ್ಲ ನನ್ನ ಮಗಳಿಗೆ ಎಲ್ಲ ಇದು ಮಾಡ್ಕೋದು. ಬೇಕಂದ್ರೆ ಅವರು ಸಪ್ರೇಟಾಗಿ ನಿಮ್ಮ ಮನೆಯವರು ಆ ಹುಡ್ಗಿಗೆ ಏನು ಮಾಡ್ತಾರೆ ಅದನ್ನು ಮಾಡಿ ತಾಳಿ ಕಟ್ಟಿಸ್ಕೋರ್ ಬಿಡು, ಏನು ಅದ್ರಾಗ ಏನೈತಿ. ಮತ್ತು ಅವ್ರ ಮನೆ ಮಂದಿ ಉಣ್ಣಾಕ ಜಾಸ್ತಿ ಬಂದ್ರೆ ಬರ್ವಾರ ಯಾಕೆ, ಯಾಕಂದ್ರೆ ನಮ್ಮದೇನು ಅಡುಗೆ ರಗಡ ಆಗಿರ್ತೈತಿ, ನಾವು ಒಂದು ನೂರು ಮಂದಿ ಎಕ್ಸ್ಟ್ರಾ ಇರ್ತೀವಿ, ಇರ್ಬಾರ್ದು ತಗೋ. ತಾಳಿ ಅಷ್ಟಲ್ಲ, ತಾಳಿ ಆ ಹುಡ್ಗಿಗೆ ಏನು ಕೊಡೋದೈತಲ್ಲ ಅದು ನಿಮ್ಮ ಮನೆಯವ್ರು ಕೊಟ್ಕೊನು, ಉಳ್ದದ್ದು ನಮ್ಮ ಮನೆ ಮದ್ವೆ ಛತ್ರದಾಗ ನಡಿವತ್ತು. ಅಲ್ಲ ಮಾಮ, ಬ್ಯಾಡ ಮಾವ, ನಂಗೆ ಹಂಗೆ ಎಲ್ಲ ನಿಮ್ಮ ಮೇಲೆ ಹಾಕಕ್ಕೆ ನನಗಿದಿಲ್ಲ. ಅಂಥದ್ರಾಗ ಮನೆನೂ ಬೇರೆ ತೊಗೊಂಡೇನಿ ಅಂತ ಹೇಳಿ ಅದು ನೋಡಿ ಬಂದು ನಾವು ಇಷ್ಟ ಆಯ್ತು, ಅದಕ್ಕೆ ಚಂದ ಐತ್ರಿ. ಆದ್ರೆ ಈಗೆಲ್ಲ ಬ್ಯಾಡ ಅಂತೀನಿ ನಾ ಮಾವ. ಇದನ್ನು ಕೆಸರು ಏನೋ ತೊಗೊಂಡಾರಲ್ಲ ಇರಲಿ, ನೋಡೋಣ ನಾಳೆ ಮುಂದೆ ಸಂದರ್ಭ ಬಂದಾಗ. ಈಗ ಅದನ್ನು ಬೇಕಾದ್ರೆ ಬಾಡ್ಗೆ ಕೊಟ್ಟು ಆಕೆ ಏನಾರ ತನ್ನ ಖರ್ಚಿಗೆ ಅದನ್ನು ರೊಕ್ಕ ಇಟ್ಕೋವಾಳ. ನನಗಂತೂ ಅದು ಒಂದು ರೂಪಾಯಿ ಬೇಡ. ಆಕೆಗೆ ನೀವು ಕೊಡ್ಸಿದ್ದೀರಾ, ಆಕೆ ನನ್ನ ಬಾಡಿಗೆ ಕೊಟ್ಟು ಇಟ್ಕೊಳ್ಳಿ. ನಾಳೆ ಅಂಥದ್ದು ಏನಾರ ಕೆಟ್ಟ ಪ್ರಸಂಗ ಬಂದರೆ, ಯಾಕಂದ್ರೆ ಅವ್ರ ಅವ್ವ ಸರಿ ಇಲ್ಲ, ಏನೋ ಒಂದು ತಲೆ ತುಂಬಿ ಏನೋ ಮಾಡಿ ನಾಳೆ ಕೆಟ್ಟ ಪ್ರಸಂಗ ಬಂದ್ರೂ ನಾನು ಮತ್ತು ನನ್ನ ಹೆಂಡತಿ, ನಮ್ಮವ್ವ, ನಮ್ಮಪ್ಪ ಮನೇಲಿ ಉಳಿಯೋಕೆ ನಡೀತೈತಿ. ಹಂಗಂತ ನಾನು ನನ್ನ ತಮ್ಮನ ದ್ವೇಷಿಸ್ತೀನಿ, ಈಗ ಮದ್ವೆಕ್ಕಿಂತ ಮುಂಚೆ ಹಿಂಗೆ ಮಾತಾಡ್ತೀನಿ ಅಂತಲ್ಲ. ನಾವೆಲ್ಲ ನಮ್ಮ ತಲೆಯಾಗ ಪ್ಲ್ಯಾನ್ ಇಟ್ಕೊಂಡು ಮಾಡ್ಬೇಕಾಕತಿ ಮಾವ. ಅದಕ್ಕೆ ನಾನು ಇಷ್ಟು ಅಂದ್ಕೊಂಡೇನಿ, ನೋಡೋಣ ಮಾವ ಏನಾಗುತ್ತೋ. ಮತ್ತು ಸ್ವಲ್ಪ ಖರ್ಚು ನಾವು ಕೊಡ್ತೀವಿ ಮಾವ ಅಡ್ಗೆದದು. ಮುಂದಿಂದು ವಿಚಾರ ಮಾಡಕ್ಕೆ ಬರ್ತೈತಿ, ಈಗ ಮದ್ವೆ ಬಗ್ಗೆ ಯೋಚನೆ ಮಾಡೋಣ. ಇನ್ನೇನಪ್ಪ ಎಲ್ಲ ಆಯ್ತು. ಇದು ಏನದು ಏನಂತಾರೆ, ಹ್ಞೂ ಜವಳಿ ತೆಗ್ಸೋದಾಯ್ತು, ಎಲ್ಲ ಆಯಿತು. ಛತ್ರ ಬುಕ್ ಮಾಡೀವಿ, ಅಡ್ಗೆಯವ್ರಿಗೆ ಹೇಳಿದೇವಿ. ಇನ್ನು ಏನರ ಬಾಕಿ ಐತೆನ ಮಗಳ? ನಿಂದು ಏನೇನೈತಿ?
ಅಪ್ಪ, ನಂದು ಮೆಹಂದಿ ಶಾಸ್ತ್ರ, ಮೆಹಂದಿ ಒಂದು ಶಾಸ್ತ್ರದ್ದು ಗ್ರ್ಯಾಂಡಾಗಿ ಮಾಡ್ಕೋಬೇಕಂತೈತಿ. ಅರ್ಶಿನ ಶಾಸ್ತ್ರ ಅದನ್ನು ಚೆನ್ನಾಗಿ ನನಗೆ ಅರ್ಶಿನ ಶಾಸ್ತ್ರ ಒಂದು ಲುಕ್ ಆಗಿರ್ಬೇಕು ಅನಿಸೈತಿ. ಅವೆರಡು ನನಗೆ ಇದು ಬೇಕಪ್ಪ, ಮೆಹಂದಿ ಶಾಸ್ತ್ರ, ಅರ್ಶಿ ಅರ್ಶಿನ ಶಾಸ್ತ್ರ, ಬಳೆ ಶಾಸ್ತ್ರ, ಇವು ಮಾತ್ರ ನಂಗೆ ಕಂಫರ್ಟಬಲ್ ಆಗಿರಬೇಕು. ಹಾಗೆ ಸಂಜೆ ಮನೇಲಿ ಅರ್ಶಿನ ಶಾಸ್ತ್ರಕ್ಕೆ ಅವನಿಗೂ ನಾನು ಇಲ್ಲಿ ಯಾವ ಥರ ಡೆಕೋರೇಷನ್ ಆಗಿರ್ತದೋ ಅದೇ ಥರ ಡೆಕೋರೇಷನ್ ಅವನ ಮನೇಲೂ ಮಾಡಿಕೊಡ್ಬೇಕಪ್ಪ. ಯಾಕಂದ್ರೆ ಇಲ್ಲಾಂದರೆ ಇಲ್ಲೇ ಎರಡು ಆಗ್ಬಿಡ್ಲಿ, ಚೆನ್ನಾಗಿ ಕಾಣುತ್ತೆ.
ಆಯ್ತು ಮಗಳ, ಎರಡೂ ಇಲ್ಲೇ ಮಾಡಕ್ಕೆ ರೆಡಿ ಮಾಡ್ಕೊಳ್ಳೋಣ. ಅರ್ಶಿನ ಶಾಸ್ತ್ರದ್ದು ಇಲ್ಲೇ ಮಾಡೋಣ ಎರಡು. ಮೆಹಂದಿದು ನೀ ಏನು ತಕ್ಕೋತೀನಪ್ಪ ಸಂಜು?
ಹೌದಪ್ಪ, ತಕ್ಕೊಳ್ಬೇಕು, ಚಾಲೆಂಜ್ ಐತೆ. ನನ್ನ ಮೇಲೆ ಪ್ರೀತಿ ಅವ್ರಿಗೆ ಜಾಸ್ತಿ ಇತ್ತಂದರೆ ಅವ್ರ ಕೈ ಕೆಂಪಾಗತ್ತೆ, ಅವ್ರ ಮೇಲೆ ನನಗೆ ಜಾಸ್ತಿ ಪ್ರೀತಿ ಇತ್ತಂದ್ರೆ ನನಗೆ ಕೆಂಪಾಗತ್ತೆ. ಅದನ್ನು ನಾವು ಚಾಲೆಂಜಿಗೆ ಯಾರ ಮೇಲೆ ಯಾರ ಪ್ರೀತಿ ಜಾಸ್ತಿ ಐತೆ ಅನ್ನೋದು ನಾವು ಚಾಲೆಂಜ್ ಹಾಕಿದ್ದೇವೆ. ಅದಕ್ಕೆ ಇಬ್ಬರೂ ನಾವು ಮೆಹಂದಿ ತಗೋತೀವಿ. ಆದರೆ ಅವರು ಸ್ವಲ್ಪ ಸ್ವಲ್ಪ ಕೈಯಲ್ಲಿ ತಗೋತಾರೆ, ನಾನು ಫುಲ್ಲು ಎರಡು ಕೈ ಕಾಲೆಲ್ಲ ತಗೋತೀನಿ ಅಷ್ಟೇಪ್ಪ.
ಆಯ್ತು ಮಗಳ, ನೀ ಇರಾಕೆ ಒಬ್ಬಾಕಿ ಮಗಳ, ದಾಮ್ ಧೂಮ್ ಅಂತ ಮದ್ವೆ ಮಾಡೋಣ, ಇನ್ನೇನೈತಿ? ಹ್ಞೂ
ಸರಿಯಪ್ಪ.
ಸರಿ ಮಾವ, ನಾನು ಬರ್ತೀನಿ. ಮಾತಾಡಿ ಹೋದ್ರಾಯ್ತು, ಈಕಿ ಮನೆ ತೋರಿಸ್ತೀನಿ ಬಾ ಅಂತ ಕರೆದ್ಲ, ಹಾಗಾಗಿ ನಾನು ಬಂದೆ. ಈಗ ಮನೆಗೆ ಹೋಗ್ಬೇಕು, ಅಲ್ಲಿ ಅಪ್ಪ ಅವ್ವ ಅಲ್ಲಿ ಹೋಗಿದಾರೆ, ಏನು ಎತ್ತ ಅಂತ ನಾನು ತಿಳ್ಕೊಂಡು ಅವ್ರ ಜೊತೆ ಸ್ವಲ್ಪ ಮಾತಾಡ್ತೀನಿ. ಏನು ರೊಕ್ಕದ್ದು ತೊಗೊಳೋದು ತೊಗೊಡೋದು ಬರ್ತೈತಿ, ಅದನ್ನೆಲ್ಲ ನೋಡಿ ಮಾತಾಡಕ್ಕೆ ಬರ್ತೈತಿ ಮಾವ. ಬರಲ ಮಾವ? ಅತ್ತಿ ಬರ್ತೀನಿ, ಬರ್ತೇನೆ ಐಶ್ವರ್ಯ.
ಅಲ್ಲಮ್ಮ, ಹೀಗೆ ಇದು ಸರಿ ಅನ್ಸುತ್ತಾ? ನಮ್ಮ ಮದುವೆಯಲ್ಲಿ ಅವ್ರ ಮದುವೆ, ನನಗೇನೋ ರಿಚ್ಚಾಗಿ ಒಬ್ಬಳೇ ಮದುವೆ ಆಗ್ಬೇಕನ್ನೋ ಆಸೆ ಇತ್ತು. ಇನ್ನೇನು ಮಾಡೋದು ಪಾಪ, ಅವನು ಮಂಜುನು ಮತ್ತು ಇಷ್ಟಪಟ್ಟರೆ ಮದುವೆ ಆಗಲಿ ಬಿಡತ್ತೆ, ಇರಲಿ ಬಿಡು ಮಗಳ. ಪಾಪ ಏನೋ ಒಂದು ಸ ಕಾರ್ಯದ ಕಾರ್ಯ ಆಗಿ ಹೋಗ್ಬಿಡ್ತಾವೆ, ಮತ್ತು ಅವು ಎಲ್ಲಿ ಮಾಡ್ಕೊಂತ ಕುಂದಿರ್ತಾವೆ. ಹ್ಞೂ ಸರಿ ಆಯ್ತಮ್ಮ, ಓಕೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಮ್ಮ. ಹ್ಞೂ ನಿಂಗೆ ಉಪ್ಪಿಟ್ಟು ಮಾಡಿದ್ದೇನೆ ನೋಡು, ಉಪ್ಪಿಟ್ಟು ಕೇಸರಿ ಭಾತ್ ಮಾಡೀನಿ, ಸ್ವಲ್ಪ ತಿಂದ್ಬಿಡು. ಸಂಜೆ ತಿನ್ನಂದೆ ಹಾಕ್ಕೊಟ್ಟೆ, ಸ್ವಲ್ಪನ ತಿಂದ, ನೀನು ತಿನ್ನು. ಸರಿ ಮಮ್ಮಿ, ನಾನು ತಿಂತೀನಿ, ಸ್ವಲ್ಪ ರೆಸ್ಟ್ ಮಾಡಿ ಬರ್ತೀನಿ, ನನಗೆ ಯಾಕೋ ಸುಸ್ತು. ಹ್ಞೂ ಇನ್ನು ಮುಂದೆ ಜಾಸ್ತಿ ಹೊರಗೆ ಹಾಕೋಬೇಡ, ಇನ್ನು ಹೊರಗೆ ಹೋಗೋದು ಬಂದು ಅರ್ಶಿನ ನೀರು ಬಿತ್ತು ಅಂದ್ರೆ ಎಲ್ಲೂ ಅಡ್ಡಾಡ್ದಂಗೆ. ಹ್ಞೂ ಹಸಿ ಮೈ ಇರ್ತೈತಿ. ಹ್ಞೂ ಅಲ್ರಿ, ಅವರು ನಮ್ಮ ಮಗಳನ್ನ ಮಾಡ್ಕೋತೇನೆ ಅಂತ ಬಂದಾರ, ಏನು ಮಾಡೋಣ ಈಗ?
ಹುಚ್ಚು ಶಾನ್ಯಾಳು ನೀ, ಅವ್ರದ್ದೇನು ಆಸ್ತಿ ಐತಿ? ಹಿಂದೆ ಮುಂದೆ ಏನೂ ಆಸ್ತಿ ಇಲ್ಲ, ಬಡಗಾಸು ಇಲ್ಲ. ಅವ್ರ ಮನೆಗೆ ಹೋಗಿ ನನ್ನ ಬಂಗಾರಂಥ ಮಗಳನ್ನ ಕೊಟ್ಟು ನಾಳೆ ನನ್ನ ಮಗಳು ಅನುಭವಿಸೋದು ಬೇಡ.
ಇಲ್ಲ ರೀ, ನನ್ನ ಮಗಳನ್ನ ಅಲ್ಲೇ ಕೊಡ್ತೀನಿ ನಾನು.
ಆಯಿತು, ನೀನು ಇಷ್ಟ ಬಂದಂಗೆ ಮಾಡು. ನಾ ಹೇಳಿರೇನು ಕೇಳ್ತೀವೋ ಬಿಡ್ತೀವೋ ನಿಂದ ನಿನಗೆ. ನೀ ಆಕಿ ಮೇಲೆ ಹಗ್ಗಿ ಸಾಧಿಸ್ಕೊಳಕ್ಕೆ ಹಾಂ ನಿನ್ನ ಮಗಳನ್ನ ಅಲ್ಲಿ ಚೂ ಬಿಟ್ಟಿದ್ಯ ಅಂತ ನನಗೆ ಗೊತ್ತೈತಿ. ನಾಳೆ ಏನಾರ ಒಂದು ತೊಂದರೆ ಆದ್ರೆ ಏನು ಮಾಡ್ತಿ? ಹ್ಞೂ
ಏನು ಮಾಡಬೇಕು ಏನು ಮಾಡಬೇಕು ಬಿಡಬೇಕು ಅನ್ನೋದು ನಂಗೆ ಗೊತ್ತಾಗತ್ತಿಲ್ಲ ಒಟ್ನ್ಯಾಗ. ದೇವು.
ಹಾಂ ಅಕ್ಕ. ಅಕ್ಕ ಬಾ ಅಕ್ಕ ಒಳಗೆ.
ಏನಾತಪ್ಪ ಮತ್ತು? ಅದು ಅದ ಹೇಳಿನಲ್ಲ ನಾನು, ಹಿಂಗೆ ನನ್ನ ಮಗ ನಿನ್ನ ಮಗಳು ಮಾಡ್ಕೋಬೇಕು ಅನ್ನಕತ್ತೇನಿ, ನಿನ್ನ ಮಗಳು ಇಷ್ಟಪಟ್ಟಾಳ. ಮತ್ತು ಇನ್ನೂ ಒಂದು ವಿಷಯ ಹೇಳ್ಬೇಕು, ನಾವು ಬ್ಯಾಡ ಅಂದಪ್ಪ, ಬ್ಯಾಡ ಅಂದದಕ್ಕೆ ನಿನ್ನ ಮಗಳು ಎಂಥ ನಿರ್ಧಾರ ತೊಗೊಂಡು ಗೊತ್ತೈತೇನ?
ಏನು, ನೀವು ಮಂಜುನ ಜೊತೆ ನನ್ನ ಮಗಳು ಮದುವೆ ಮಾಡೋದು ಬೇಡ ಅಂದ್ರನ?
ಹ್ಞೂ ಬ್ಯಾಡ ಅಂದು, ಬ್ಯಾಡ ಅಂದದಕ್ಕೆ ನಿನ್ನ ಮಗಳು ಏನು ಮಾಡಿದ್ಲಂತ ಕೇಳ್ಯಾರ ಕೇಳಪ್ಪ.
ಏನು ಮಾಡಿದ್ಲು?
ಹೋಗಿ ವಿಷ ಕುಡ್ದು ಬಿಟ್ಟಾಳ, ವಿಷ ಕುಡ್ದು ಬಿದ್ದಾಳ. ಏನು ಮಾಡೋದು? ಏನು ನನ್ನ ಮಗಳು ವಿಷ ಕುಡ್ದ್ಲ? ಏನಾಯ್ತು ನನ್ನ ಮಗಳಿಗೆ? ಬಂದು ಯಾವಾಗಾತು ಏನೂ ಹೇಳಿಲ್ಲ ನೀವು, ಬರೀ ಮದ್ವೆದಷ್ಟ ಮಾತಾಡಿರಿ, ಮತ್ತು ನೋಡ್ರಿ ನಕ್ಕೊಂತನದರಿ. ಏನಾಯ್ತು ನನ್ನ ಮಗಳಿಗೆ? ಏನಾರ ತೊಂದರೆ ಆತನ? ನೀ ಏನು ಗಾಬರಿ ಅಕ್ಕಿ ಅಂತ ಅದಕ್ಕೆ ಹೇಳಿಲ್ಲ ನಾ. ಏನೂ ಚಿಂತಿಲ್ಲ, ಅವಳು ಆರಾಮದಾಳ. ನೀವು ಮಗ ಹಂಗೆ ಸಪ್ಪಗ ಮಾಡ್ಕೋಬೇಡ, ನಾ ಹೇಳೋದು ಕೇಳ್ರಿ.
ಏನಕ್ಕ ಹೇಳ್ತಾ ಇದೀಯಾ? ವಿಷ ಕುಡ್ದಂತೀಯ, ಈಗ ಆರಾಮದಾಳಂತೀಯ, ಏನಿದು ನೀ ಮಾತಾಡೋ ಅರ್ಥ?
ಏನೂ ಇಲ್ಲ, ನಾ ಮಾತಾಡೋ ಅರ್ಥ ಏನೂ ಇಲ್ಲ. ಏನಂತಂದ್ರೆ ವಿಷ ಕುಡ್ದಿದ್ದು ನಿಜ ನನ್ನ, ಆದ್ರೆ ನಾವು ಲಘುನ ಕರ್ಕೊಂಡೋಗಿ ದವಾಖಾನೆ ತೋರಿಸಿ ಎಲ್ಲ ವಿಷ ತೆಗೆದು ಅವಳನ್ನೆಲ್ಲ ಆರಾಮ ಮಾಡಿದ್ರು. ಮನೆಗೂ ಕರ್ಕೊಂಬಂದು ಕರ್ಕೊಂಬಂದು ನಾನು ನಿಮ್ಮ ನಾನು ನಿಮ್ಮ ಜೊತೆ ಮಾತಾಡ್ತೇನೆ ಅನ್ನೋದು ಅವಳಿಗೆ ಇದಾಗ್ಬಿಡ್ತು. ಆ ಖುಷಿಯಾಗಿ ಅವಳು ನಿದ್ದೆ ಮಾಡಕತ್ಲ. ಹಾಗಾಗಿ ನಾವು ಹೋಗಿ ಬರ್ತವಂತೆ ಮಂಜುಗೆ ಹೇಳಿ, ಮಂಜು ಅದಾರಲ್ಲೇ ಅದಾನ, ಮತ್ತು ಸಂಜುನು ಅದಾನ, ನಾನು ಬನ್ನಿ ಅದಕ್ಕೆ ನಿಮ್ಮ ಮಾವನ ಕರ್ಕೊಂಡು ಬಂದ್ಬಿಟ್ನಿ.
ನನ್ನ ಮಗಳು ವಿಷ ಕುಡಿಯೋಷ್ಟು ನಿನ್ನ ಮಗನ ಪ್ರೀತಿ ಮಾಡಕತ್ತ ಅಂದ್ರೆ ನಂಗೆ ಗೊತ್ತೇ ಇರಾಕಿಲ್ಲಕ್ಕ. ನಾನು ಇನ್ನಿಲ್ಲ ಅನ್ನಂಗಿಲ್ಲ, ಆತಕ್ಕ ಒಪ್ಕೋತೇನೆ. ನೀನು ನಾಳೆ ನನ್ನ ಮಗಳನ್ನ ಚಲೋ ನೋಡ್ಕೋತಿಯಲ್ಲ, ಮತ್ತು ಶ್ರೀಮಂತರ ಮನೆ ಸೊಸೆ ಸಿಗತ್ತ ಅಂತೇಳಿ ನಾಳೆ ನನ್ನ ಮಗಳಿಗೆ ಹಿಜಿಮಿಜಿ ಮಾಡಿದರೆ ಏನು ಮಾಡೋದು?
ಶ್ರೀಮಂತರ ಮನೆ ಸೊಸೆ ಆಗಲಿ ಬಡವ್ರ ಮನೆ ಸೊಸೆ ಆಗಲಿ ಎಲ್ಲ ಒಂದೇ ನನಗೆ, ಎಲ್ಲ ಮಕ್ಕಳು ಅಷ್ಟೆ. ಆದ್ರೆ ನನ್ನ ಮನ್ಯಾಗ ಚಂದ ನಮಗೆ ಜೀವನ ಮಾಡ್ಕೊತ ಹೊಂದ್ಕೊಂಡು ಹೋಗ್ಬೇಕು ಹೊರತ ಜಗಳ ಕದನ ಅಲ್ಲಿ ಬೆಂಕಿ ಹಚ್ಚೋದು, ಇಲ್ಲಿ ಬೆಂಕಿ ಹಚ್ಚೋದು, ಇದೆಲ್ಲ ನನಗಿಷ್ಟ ಆಗೋದಿಲ್ಲ. ಅದನ್ನು ಬಿಟ್ಟರೆ ನಾ ಎಲ್ಲಕ್ಕೂ ಚಲೋನೇ ಅದೇನಿ.
ಹ್ಞೂ ಆಯ್ತಕ್ಕ, ನನ್ನ ಮಗಳೇನು ಹಾಗಿಲ್ಲ. ನೀನು ಅಲ್ಲಿ ಅದಾಳಲ್ಲ ಒಂದು ತಿಂಗ್ಳು ನೋಡಿದ್ಯಲ್ಲ, ನನ್ನ ಮಗಳು ಹಾಸ್ಟೆಲ್ದಾಗೂ ಬೆಳೆದೈತಿ, ಅವ್ವನ ಇದ್ರಾಗೂ ಬೆಳೆದಿಲ್ಲ. ಅದಕ್ಕೆ ಚಲೋ ಬುದ್ಧಿ ಬಂದೈತಿ, ಭಾಳ ಸಂಪನ್ನ ಐತಿ ನನ್ನ ಮಗಳು. ಅದನ್ನು ನನಗೆ ನಿಮ್ಮ ಮನೆಗೆ ಮಾಡಿ ಕೊಡೋಕ್ಕೂ ಇಷ್ಟ ಇಲ್ಲ, ಇತ್ತಿಲ್ಲ ಅನ್ನೋಕ್ಕೂ ಇದಿಲ್ಲ. ಈಗೇನೋ ನನ್ನ ಮಗಳು ಒಪ್ಕೊಂಡಾಳ ಅಂದಮೇಲೆ ನಾ ಯಾಕೆ ಇಲ್ಲ ಅಲ್ಲಿ? ಆತು, ಅಷ್ಟೇ ಮಾಡಕ್ಕ.
ಹಂಗಾರ ನಿಮ್ಮ ಮಾವ ಹೊರಗೆ ಹೋಗಿದ್ದ, ಇಲ್ಲೇ ಬರ್ತಾನಂತೇಳಿ ಹೋಗಿದಾನ. ಹಂಗಾದ್ರೆ ಇದನ್ನು ಮಾಡಿಬಿಡೋಣ, ಈಗ ನಮ್ಮ ಸಂಜೆನ ಮದುವೆ ನಡೆಯತತ್ಲ, ಅದ್ರಾಗನ ಅಕ್ಕಿ ಕಾಳು ಒಗದು ಬಿಟ್ರೆ ಆತು. ಮತ್ತೇನಂತಿ? ಹ್ಞೂ ಅಷ್ಟ ಮಾಡ್ರ ಆತು ತಗೋರಿ ಚಿಗವ. ಮತ್ತು ಈಗ ಆಕಿಗೆ ಸೀರೆ ಪಾರಿ ಒಡವಿ ತೊಗೋಬೇಕಲ್ರಿ? ಹ್ಞೂ ಅದ ತೊಗೋಬೇಕು. ಏನೇನ ಎಂತೈತ ಅಂತ ನಿಮ್ಮ ಮಾವ ಬರ್ತಾನೆ, ಮಾತಾಡು ನಾನು. ಅದ್ರಾಗ ಏನೈತಿ, ನನ್ನ ಮಗಳಿಗೆ ನಾನು ಒಂದು ತೊಲಿ ನಕ್ಲೇಸು, ಒಂದು ಅರ್ಧ ತೊಲಿ ಕಿವ್ಯಾನು ಮಾಡಿಸ್ತೇನೆ. ನೀವು ಗುಳ್ದಾಳಿ ಮಾಡಿಸ್ಬಿಡ್ರಿ. ಯವ್ವ ಆಗೋದಿಲ್ಲ, ಗುಳ್ದಾಳಿ ಮಾಡ್ಸೋಕೆ ಅಂತ ತೊಡೆ ರೊಕ್ಕ ಬೇಕನ? ನೋಡು, ದೊಡ್ಡ ಸೊಸಿಗೆ ಎಲ್ಲ ಬಂಗಾರ ಬೆಳ್ಳಿ ಹಾಕಿರ್ತಾರೆ, ಮತ್ತು ಆಕಿ ಮುಂದೆ ಆಕಿ ಕಿಮ್ಮತ್ತು ಹೋಗ್ಬಾರ್ದು. ಅದಕ್ಕೆ ನೀವೇನು ಮಾಡಿರಿ, ನಿಮ್ಮ ಮಗಳಿಗೇನೋ ನೀವು ಒಂದು ಚಲೋ ಗಂಡನ ಹಾಕ್ರಿ, ನಾವೇನು ಹೇಳತ್ತಿಲ್ಲ. ಆಮೇಲೆ ನೀವು ನಕ್ಲೇಸ ಕಿವ್ಯಾನ ಕೊಡ್ಸ್ರಿ. ಆಕಿಗೆ ಏನೈತಲ್ಲ ಅರಿಬಿ, ನಮ್ಮ ಹುಡುಗಗೆ ಅರಿಬಿ ನಾವೇ ತೊಗೊಂಬಿಡ್ತೇವೆ. ಆಕಿಗೆ ಸೀರೆ ಪಾರಿ, ಆಕಿಗೆ ಅರಿಬಿ ಅಂತ ಎಲ್ಲ ತೊಗೋತೇವೆ. ಆಕಿಗೆ ಬಾಂಡೆ ಕೊಡ್ಸೋದು ಏನೈತಿ ಅದನ್ನು ನೀವು ಕೊಡ್ಸ್ರಿ. ನಮ್ಮ ಹುಡುಗಗೆ ನಾವು ಬಂಗಾರ ಏನು ಹಾಕೋದೈತಿ ನಾವು ಹಾಕೋತೇವೆ. ನಮ್ಮ ಹುಡುಗ ಏನೇನು ಬೇಕು ಅದನ್ನ ನಾವು ಹಾಕ್ತೇವೆ, ನಿಮ್ಮ ಹುಡುಗಿ ಏನೇನು ಬೇಕು ಅದನ್ನ ನೀವು ಹಾಕ್ರಿ. ಬಂಗಾರದ ನಿಮ್ಮದು, ಬಂಗಾರದ ನಮ್ಮ ನಮ್ಮದು. ಸೀರೆ ಅರಿಬಿ ಬಂತಲ್ಲ ಅದನ್ನ ನಾವು ಕೊಡಿಸ್ತೇವೆ, ಆಕಿ ನೀವೇನು ಕೊಡ್ಸೋದೇ ಬೇಡ. ಆಕೆ ಈಗ ಈ ಸೀರೆ ಕೊಡ್ಸೋದಿರ್ತೈತೆ ಪದ್ಧತಿ ಪ್ರಕಾರ ಈ ಸೀರೆ ಕೊಡಿಸ್ತೇವೆ. ಆಮೇಲೆ ಒಂದು ತಾಳಿ ನಾವು ಮಾಡ್ಸೋದಿರ್ತೈತಿ, ಒಂದು ತಾಳಿ ನೀವು ಮಾಡ್ಸೋದಿರ್ತೈತಿ. ಗುಂಡಟ್ಟು ಹಾಕಿ ಮುಗಿಸ್ಬಿಡೋಣ್ರಿ. ಇಷ್ಟು ಮಾಡಿಬಿಡೋನು. ಮದ್ವೆ ಖರ್ಚು ಊಟದ್ದು ಎಲ್ಲ ನಾವೇ ನೋಡ್ಕೋತೀವಿ, ನೀವೇನಿಲ್ಲ. ಅಕ್ಕಿ ಕಾಳು ಒಗದ್ಬಿಟ್ರೆ ನಿಮ್ದೇನೇ ಒಂದು ಐದು ಲಕ್ಷದಾಗ ಮುದುಕ್ ಮುಗಿದು ಹೋಕ್ಕತಿ. ಐದು ಲಕ್ಷ ಹತ್ತದಿಲ್ಲ, ಒಂದು ಎರಡು ಮೂರು ಲಕ್ಷದಾಗ ಮುಗಿತತಿ. ಏನಂತಿ?
ಹ್ಞೂ ಆಯ್ತು ತಗೋಕ್ಕ, ಆಯ್ತು ಹಂಗಾರ ಕುಂದ್ರಿ. ಏ ರೇಣಿ, ಬಡ ಬಡ ಅಡ್ಗೆ ಮಾಡು, ಊಟ ಮಾಡಿ ಹೋಗಲಿ.
ಹಾಂ, ಅಡ್ಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಂದ್ರೆ ಹಂಗೆ ಹೋಗ್ಬೇಡ್ರಿ. ಮತ್ತು ಬೀಗ್ತಾನ ಮಾತಾಡಕ್ಕೆ ಬಂದರಿ, ಹಂಗೆ ಹೋದ್ರೆ ಹಂಗೆ ನೀವು ಹಂಗೆ ಹೇಳಾನ ನನಗೆ ಮಕ ಸಪ್ಪಗಾಗಿದ್ದು ಇಳೆವಾತ. ನನ್ನ ಮಗಳು ಬಂಗಾರ ಅಂತ ಸಾಕಿದ್ದಾನಿ, ಮೊದಲು ಇಷ್ಟು ದಿನ ನಮ್ಮಿಂದ ದೂರ ಐತಿ, ಈಗ ನನ್ನ ಮಗಳು ನೋಡ್ಬೇಕು ನೋಡಿದೆ ಹಿಂಗೆ ನಾನು ನನಗೆ ಒಂಥರ ಆಗೈತೆ ಕಚ್ಚಿಗುವ. ಇವತ್ತು ಲಕ್ಷ್ಮೀ ಸ್ಥಿತಿ ಕೇಳಿ ಕಣ್ಣಲ್ಲಿ ನೀರು ಬಂದು ಅವಳು ಫೋನ್ ಹಚ್ಚಿದಾಗ ಅವಳು ಪರಿಸ್ಥಿತಿ ಹೇಳ್ಕೊಂಡು ಅತ್ತಾಗ ನನಗೆ ವಿಡಿಯೋ ಮಾಡೋಕೆ ಮನಸ್ಸಾಗಲಿಲ್ಲ. ಅಷ್ಟು ಕೆಟ್ಟ ಪರಿಸ್ಥಿತಿಲಿ ಅದಾಳಂತ ಪಾಪ ಈಗ ಆಕಿ. ಆಕಿ ಗಂಡನ ಹಂಗೆ ಹುಚ್ಚನ್ ಮಾಡಿ ಇಟ್ಟಿದಾರಂತ ನೋಡ್ರಿ, ಯಾವ ರೀತಿ ಜನ ಇರ್ಬೇಕು ಹೇಳ್ರಿ. ಅದಕ್ಕೆ ಪ್ಲೀಸ್ ಇವತ್ತು ಇಷ್ಟೇ ವಿಡಿಯೋ ಮುಗ್ಸಾತೀನಿ. ಲೆಂತ್ ಲೆಂತ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರ ಕತೆ ಪಾಪ ಅಷ್ಟು ಹೇಳೋಕ್ಕಾಗಲ್ಲ, ಅವ್ರ ಪರಿಸ್ಥಿತಿನೇ ಅಷ್ಟು ಕೆಟ್ಟೈತಿ. ಹಂಗಾಗಿ ನೀವು ಎಲ್ಲರೂ ಅವ್ಳ ಗಂಡನ ಬೈಯಕ್ಕೆ ಹೋಗ್ಬೇಡ್ರಿ. ನೀವು ವಿಡಿಯೋದಲ್ಲಿ ಅವಳ ಗಂಡನ ಬೈಯೋದ್ರಿಂದನೇ ಹಿಂಗಾಯ್ತೇನೋ ಅಂತ ಅವಳು ಮನಸ್ಸಲ್ಲೇನೋ ಇದನ್ನು ಮಾಡ್ಕೊತಾಳೆ. ಯಾಕಂದ್ರೆ ಅವ್ಳ ಗಂಡ ಅಷ್ಟು ಮುಗ್ಧ ಆಗ್ಯದಾನೀಗ, ಅಷ್ಟು ಒಳ್ಳೆಯವನಾಗಿದ್ದ, ಅವ್ನು ಒಳ್ಳೆಯವನಾಗಿದ್ದಕ್ಕನ ಮಂದಿ ಹೊಟ್ಟೆ ಕಿಚ್ಚುಪಟ್ಟು ಅವನನ್ನು ಮತ್ತೆ ಯಾವ ಸ್ಟೇಜಿಗೆ ತಂದು ಹೋಗಿದ್ದಾರೆ ಈಗ. ಅದಕ್ಕೆ ಪ್ಲೀಸ್ ದಯವಿಟ್ಟು ಅವಳ ಗಂಡನಾಗಲಿ ಅವಳ ಫ್ಯಾಮ್ಲಿನಾಗಲಿ ಬೈಯಕ್ಕೆ ಹೋಗಬೇಡಿ. ಕತೆ ಹೇಳ್ತಿರ್ತಾಳೆ, ಪ್ಲೀಸ್ ನೋಡಿರಿ, ಅಷ್ಟು ಇಷ್ಟಪಟ್ಟು ನೋಡಿರಿ. Thank you ಅಂತ ಹೇಳ್ತೀನಿ. ಹಂಗೆ ಮತ್ತು ಸೀರೆ ವಿಡಿಯೋ ಫೋಟೋಸ್ ಹಾಕಿರ್ತೀನಿ, ಯಾರಿಗಾದ್ರೂ ಸೀರೆ ಬೇಕಂದ್ರೆ ನಂಬರ್ಗೆ ಕಾಲ್ ಮಾಡಿರಿ. ಕಾಲ್ ಮಾಡಿಬಿಟ್ಟು ರೇಟ್ ಕೇಳಿ ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ, ಇಲ್ಲ ಅಂದರೆ ಏನಿಲ್ಲ.
ಇಷ್ಟ ಆದ ಸೀರೆನ ನೋಡಿ ಕಲರ್ ಚಾಯ್ಸಿಂಗ್ ಮಾಡ್ಕೊಳ್ಳಿ. ಕತೆ ಮೂಲಕ ನಾನು ಹಾಗೆ ಸೀರೆ ಫೋಟೋ ಹಾಕ್ತೀನಿ, ಬೇರೆ ಏನೂ ಹಾಕಕ್ಕೆ ಹೋಗಲ್ಲ. ನೋಡಿ ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ. Thank you. ಬೇಕಂದರೆ ನಂಬರ್ ಕಾಲು ಮೆಸೇಜ್ ಮಾಡಿ. ವಾಟ್ಸಪ್ ಒಳಗೆ ಅಂದ್ರೆ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಈಗ. ಯಾಕೆ ಬ್ಯುಸಿ ಇದ್ದೀನಿ ಅಂದ್ರೆ ದೀಪಾವಳಿ ಮಾನಮಿ ದೀಪ ಹಾಕೋದು ಬಂತಲ್ಲ, ಹಾಗಾಗಿ ನಾವು ಧೂಳಾದು ಹೊಡ್ಯಾಕತ್ತೀವಿ. ಸ್ವಲ್ಪ ಬ್ಯುಸಿ ಇರೋ ಕಾರಣ ವಾಟ್ಸಪ್ಪಲ್ಲಿ ನಂಗೆ ಮೆಸೇಜು, ಇದು ವಾಟ್ಸಪ್ ಅಂತೀನಿ ಸಾರಿ, ಯೂಟ್ಯೂಬಲ್ಲಿ ನಂಗೆ ಮೆಸೇಜ್ ನೋಡೋಕ್ಕಾಗಲ್ಲ. ನೀವು ವಾಟ್ಸಪ್ಪಲ್ಲಿ ಹಾಕಿದ್ರೆ ನಂಗೆ ಅದು ಮೊಬೈಲ್ ಸೌಂಡ್ ಬೀಪ್ ಬರುತ್ತಲ್ವ, ಆವಾಗ ನಾನು ನೋಡ್ತೀನಿ. ಯೂಟ್ಯೂಬಲ್ಲಾದರೆ ಅದು ಸೌಂಡ್ ಅದು ಏನೂ ಬರಲ್ಲ. ನೀವು ಕಮೆಂಟ್ ಮಾಡಿದಾಗ ನಾನಾಗೆ ನೋಡಿದಾಗ ಅದು ಓಪನ್ ಆಗುತ್ತೆ. ಅದಕ್ಕೆ ಪ್ಲೀಸ್ ನೀವು ಏನಾದರೂ ಸೀರೆ ಬೇಕಂದರೆ ವಾಟ್ಸಪ್ ಒಳಗೆ ಒಂದು ಹಾಯ್ ಅಂತ ಮೆಸೇಜ್ ಮಾಡಿ, ಸೀರೆ ರೇಟ್ ಕೇಳಿ, ನಿಮ್ಗೆ ಯಾವ ಸೀರೆ ಬೇಕು ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. Thank you.
ನಮಸ್ಕಾರ ಫ್ರೆಂಡ್ಸ್, ಇಲ್ಲಿ ನೋಡಿ ಎಷ್ಟು ಲುಕ್ ಆಗಿರೋ ಸೀರೆನ ತೊಗೊಂಡು ಬಂದಿದ್ದೀನಂತ. ಇಷ್ಟು ಕಲರು ಅವೈಲೇಬಲ್ ಅದಾವ ನೋಡ್ರಿ. ಕಲರ್ಗಳು ಎಷ್ಟು ಚೆನ್ನಾಗಿದಾವ ಅಂದರೆ ಅಯ್ಯೋಪ್ಪ, ಸಖತ್ತಾಗಿರೋ ಕಾಂಬಿನೇಷನು. ರಾಯಲ್ ಬ್ಲೂ ನೋಡ್ರಿ ಎಷ್ಟು ಸಖತ್ತಾಗಿದೆ. ಯಾರಿಗಾದ್ರೂ ಈ ಸೀರೆಗಳು ಬೇಕಂದ್ರೆ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. Nine zero three six double eight two five zero ಒನ್ಗೆ ಕರೆ ಮಾಡಿ, ವಾಟ್ಸಪ್ ಮಾಡಿ ನೋಡಿರಿ. ಇದು ಕಾಂಬಿನೇಷನ್ ನೋಡ್ರಿ ಎಷ್ಟು ಸಖತ್ತಾಗೈತೆ. ಸೀರೆ ಪ್ರೈಸ್ ಬಂದು ನಿಮಗೆ one thousand five hundred rupees, ಅಂದರೆ ಹದಿನೈದು ನೂರು ರೂಪಾಯಿ ಆಗಿರುತ್ತೆ. All over India free shipping ಇರ್ತೈತಿ. ಮತ್ತು ಇದ್ರ ಜೊತೆ ಮ್ಯಾಚಿಂಗ್ ಬ್ಲೌಸ ಇರ್ತೈತಿ ಸೀರೆ ಒಳಗೆ. ನಾವು ವಿತ್ ವೈಟ್ ಬ್ಲೌಸ್ ಇರೋದಿಲ್ಲ, ಈಗ ಹೇಳಾಕತ್ತೀನಿ. ವಿತ್ ವೈಟ್ ಬ್ಲೌಸ್ ಇದಕ್ಕೆ ನಮಗೆ ಕೊಟ್ಟೇ ಇಲ್ಲ ಅವರು. ಇದಕ್ಕೆ ರನ್ನಿಂಗ್ ಬ್ಲೌಸು ಸಾಡಿ ಒಳಗೆ ಕಲರ್ ಮ್ಯಾಚಿಂಗ್ ಬ್ಲೌಸ್ ಇರ್ತೈತಿ. ಸಖತ್ತಾಗಿ ಬಂದೈತಿ ಕಾಂಬಿನೇಷನು. ಸೀರೆ ಮಾತ್ರ ಅಷ್ಟು ಸೂಪರಾಗಿ, ಕ್ವಾಲಿಟಿ ಮಾತ್ರ ನಂಬರ್ ಒನ್ ಕ್ವಾಲಿಟಿ ಐತಿ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಡ್ರಿ. ಇಷ್ಟ ಕಲರ್ಸ್ ಅವೈಲೇಬಲ್ ಅದಾವ. ದಸರಾ ಹಬ್ಬಕ್ಕೆ ಒಳ್ಳೆ ಕಲೆಕ್ಷನ್ ಹಾಕ್ಸಿದ್ದೀನಿ. ಕಾಲ್ ಮಾಡಿರಿ ಇಲ್ಲ ಮೆಸೇಜ್ ಮಾಡಿರಿ. All over India free shipping ಇರ್ತೈತಿ. Okay, thank you.